ಕಾನೂನು ಏನ್ ಹೇಳುತ್ತೆ ಅಂದ್ರೆ, ಯಾರು ಜಾಸ್ತಿ ಜಾಗಕ್ಕೆ ಓನರ್ ಇರ್ತಾರೋ ಅವರ ಪ್ರಾಪರ್ಟಿ ಉಳಿಸ್ಕೋಬೇಕು, ಇಷ್ಟುದ್ದ ಮಾತ್ರ ಬರೋರು ದುಡ್ಡು ತಗೊಂಡು ಹೋಗ್ಬೇಕು ಅಂತ ಹೇಳುತ್ತೆ. ಇವತ್ತಲ್ಲ ನಾಳೆ ನಿಮಗ್ ಬರೋದೇ ಅಷ್ಟು, ಆಯ್ತಲ್ಲ?
ತಂದೆಯವರು ಇವನ್ ಕೆಲ್ಸಕ್ಕೆ ಹೋಗಕ್ ಸ್ಟಾರ್ಟ್ ಮಾಡಿರೋದೇ 2000ನೇ ಇಸ್ವಿನಲ್ಲಿ. 87 ಅಲ್ಲಿ ಇವನ್ ಏನ್ ಖರ್ಚು ಮಾಡಿ ಆ ಮನೆನಾಗೆ ಏನು ಕೆಲಸ ಮಾಡಿಲ್ಲ.
ಹಾಗಾಗಿ ಸ್ವಲ್ಪ ಸೆಂಟಿಮೆಂಟ್ಸ್ ಇದೆ.
ಈ ಮನೆ ಕಟ್ಟಿರೋದ್ ಫುಲ್ ಕೆಲಸ, ವುಡ್ ವರ್ಕ್, ಇಂಟೀರಿಯರ್ ಎಲ್ಲ ನಮ್ದೇ ಕೆಲಸ ಆಗಿರೋದು. ನಾನ್ ಮರಗೆಲ್ಸ ಮತ್ತೆ ಇಂಟೀರಿಯರ್ ಎಲ್ಲ ಮಾಡ್ತೇನೆ, ಎಲ್ಲ ನಾನ್ ದುಡ್ಡು ಖರ್ಚು ಮಾಡಿ. ಆದ್ರೆ ತಂದೆ ಹೆಸರಲ್ಲಿ ಕ್ವಾರ್ಟರ್ಸ್ ಇರೋದು. ಇವಂದೇನು ನಮ್ಮ ಮನೆಯಲ್ಲಿ ಒಂದ್ ರೂಪಾಯಿ ಏನಾಗಿಲ್ಲ. ಅವರು ತಂದೆ ಸತ್ತ ತಕ್ಷಣನೇ ಇವನ್ ಏನ್ ಮಾಡ್ದ, ಎಲ್ಲಾರ್ನು ಕರ್ಕೊಂಡೋಗಿ, ಅಮ್ಮ ಒಬ್ರು ಇದ್ರಲ್ಲ, ಕರ್ಕೊಂಡೋಗಿ ಎಲ್ಲ ಅವತ್ತು ತಿಥಿನೇ ಆಗಿಲ್ಲ, ಅಷ್ಟ್ರೊಳಗಡೆನೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಅವಾಗ ನಾವೇನ್
ಏನ್ ಮಾಡೋದ?
ನಮಸ್ಕಾರ. ತುಂಬ ಜನ ಫುಲ್ ವಿಡಿಯೋಸ್ ಕೇಳ್ತಿದ್ರಿ. ಫುಲ್ ವಿಡಿಯೋಸ್ ಇನ್ಮೇಲೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಸಿಗುತ್ತೆ. MR Vlogs Kannada ಅಂತ ನಂದು ಯೂಟ್ಯೂಬ್ ಚಾನಲ್, ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಲಿಂಕ್ ನನ್ನ ಇನ್ಸ್ಟಾಗ್ರಾಮ್ ಬಯೋದಲ್ಲೂ ಕೂಡ ಹಾಕಿದ್ದೀನಿ. ಆಲ್ಮೋಸ್ಟ್ ಶೇರ್ ಮಾಡಿ. Thank you.